ಜೋಗಿಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ನಡೆದ ಚುನಾವಣೆಯಲ್ಲಿ ಒಬ್ಬ ನಿರ್ದೇಶಕ 2 ಬಾರಿ ಮತ ಚಲಾಯಿಸಲು ಅವಕಾಶ ನೀಡಿ ಕಾನೂನು ಉಲ್ಲಂಘನೆ ಮಾಡಿದ ವಿಸ್ತರಣಾಧಿಕಾರಿ ವಿರುದ್ಧ ಕ್ರಮಕ್ಕೆ ಹಾಲು ಮಲ್ಲಯ್ಯ ಒತ್ತಾಯ. ನವೆಂಬರ್ 10ರಂದು ನಡೆಯುವ ತುಮಕೂರು ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಶಿರಾ ತಾಲೂಕಿನ ಜೋಗಿಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಮಂಗಳವಾರ ಚುನಾವಣೆ ನಡೆಯಿತು. ವಿಸ್ತರಣಾಧಿಕಾರಿ ಗಿರೀಶ್ ಸಮಕ್ಷಮದಲ್ಲಿ ಚುನಾವಣೆ ನಡೆಯಿತು. 11 ಜನ ಸದಸ್ಯ ಬಲದ ಸಂಘದಲ್ಲಿ ಹಾಲು ಮಲ್ಲಯ್ಯ ಪರ 6 ಮತ ಬಿದ್ದರೆ ಪ್ರತಿಸ್ಪರ್ಧಿ ಬಾಳಯ್ಯ 5 ಮತ ಬಿದ್ದವು. ವಿಸ್ತರಣಾಧಿಕಾರಿಗೆ ಮತ ಚಲಾಯಿಸಲು ಅವಕಾಶ ಇದ್ದ ಕಾರಣ ಬಾಲಯ್ಯಗೆ 1 ಮತ ಬಿದ್ದು ಅವರಿಬ್ಬರಿಗೂ ಸಮವಾಯಿತು. ಸಭೆಯಲ್ಲಿ ಇಬ್ಬರು ಅಭ್ಯರ್ಥಿಗಳಿಗೆ ಸಮವಾದ ಕಾರಣ ವಿಸ್ತರಣಾಧಿಕಾರಿ ಸ್ಪರ್ಧಿಯಾಗಿದ್ದ ಬಾಳಯ್ಯನಿಗೆ ಮತ್ತೆ ಮತ ಚಲಾಯಿಸಲು ಅವಕಾಶ ಕೊಟ್ಟಿದ್ದು ನಿರ್ದೇಶಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾನೂನು ಉಲ್ಲಂಘನೆ ಜೊತೆಗೆ ನಿಯಮಬಾಹಿರವಾಗಿ ಒಬ್ಬ ವ್ಯಕ್ತಿಗೆ 2 ಬಾರಿ ಮತ ಚಲಾಯಿಸಲು ಅವಕಾಶ ಕೊಟ್ಟಿದ್ದು ಅನುಮಾನ ಮೂಡಿಸಿದ್ದು, ವಿಸ್ತರಣಾಧಿಕಾರಿ ಒಬ್ಬರ ಪರ ಕೆಲಸ ಮಾಡುತ್ತಿದ್ದಾರೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಈ ಬಗ್ಗೆ ತುಮಕೂರು ಹಾಲು ಒಕ್ಕೂಟದ ಕಮಲಹರಸಿ ವಿಸ್ತರಣಾಧಿಕಾರಿ ವಿರುದ್ಧ ಕ್ರಮ ಜರುಗಿಸುವಂತೆ ಹಾಲು ಮಲ್ಲಯ್ಯ ಒತ್ತಾಯಿಸಿದ್ದಾರೆ. ಅಲ್ಲದೆ ಇಂತಹ ನಿಯಮ ಬಾಹಿರವಾಗಿ ಒಬ್ಬ ವ್ಯಕ್ತಿಯ ಪರ ಕೆಲಸ ಮಾಡುವ ಅಧಿಕಾರಿಗೆ ತಕ್ಷಣ ಅಮಾನತು ಪಡಿಸುವಂತೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜೋಗಿಹಳ್ಳಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾದ ಗೋಪಾಲಕೃಷ್ಣ, ದೇವರಾಜು, ಈರಣ್ಣ, ಕಾಂತರಾಜು, ಸಣ್ಣಬೊಮ್ಮಣ್ಣ, ಸಿಬಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಚೆಲುವರಾಜು, ಮುಖಂಡ ಕಂಬಣ್ಣ, ರಮೇಶ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು ಅವರು ಎರಡು ಬಾರಿ ಮತ ಚಲಾಯಿಸಿದ್ರು.
ಅದೇ ಇನ್ನೊಂದು ಓಟ್ ಐತೆ ಅವ್ರಿಗೆ ಅಂತ ಹೇಳಿ ಎರಡು ಬಾರಿ ಮತ ಮಾಡಿದ್ರು.
ಎರಡು ಬಾರಿ ಮತ ಚಲಾಯಿಸಿದ್ರು.
ಆವಾಗ ಹಾಕಿದ್ರು.
ಒಂದ್ಸರಿ ಹಾಕಿದ್ರು, ಮತ್ತೆ ಒಂದ್ಸರಿ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರೋಂಥ ವ್ಯಕ್ತಿ ಮತ್ತೆ ಒಂದ್ಸರಿ ಓಟ್ ಹಾಕ್ತಾರಂತ
ಅದು ವಿಸ್ತರಣಾಧಿಕಾರಿಗೆ ಅವ್ರಿಗೆ ಪವರ್ ಇದೆ ಅಂತ ಹೇಳಿದ್ರು.
ಯಾವ ಬೈಲಾದಲ್ಲಿ ನಿಮ್ಗೆ ಇದೆಯಾ?
ಬೈಲದಲ್ಲಿ ಇದೆ. ಸಭೆ ಸಮಾರಂಭಗಳಿಗೆ ಇದು ಇದಕ್ಕೆ ಹಾಕೋ ಪವರ್ ಇದೆ ಅವರಿಗೆ. ಬಟ್ ಇದು ಚುನಾವಣಾ ವಿಚಾರಕ್ಕೆ ಅನ್ವಯಿಸುವುದಿಲ್ಲ ಅಂತ ಇದೆ.
ಅದು ನಾವು ಆಯ್ಕೆ ಮಾಡಲಿಕ್ಕೆ ಎಲ್ಲ ಸಭೆ ಸೇರಿದ್ವಿ. ಸೂಪರ್ವೈಸರು ಬಂದಿದ್ರು. ಬಂದಾಗ ನಾವು ಕೈ ಎತ್ತಕ್ಕೆ ವ್ಯವಸ್ಥೆ ಮಾಡಿದ್ರು. ನಾವು ಒಂದೇ ಊರಿನವರಾಗಿರೋದ್ರಿಂದ ಒಬ್ಬೊಬ್ರಿಗೆ ಮನಸ್ತಾಪ ಬರುತ್ತೆ, ಗೌಪ್ಯವಾಗಿ ವೋಟಿಂಗ್ ಪವರ್ ಮಾಡ್ರಿ ಅಂತ ಮಾತಾಡಿವಣ. ಮಾತಾಡಿದ್ದಾದ್ಮೇಲೆ ಓಟ್ ನಡೀತು. ನಾನು ಒಬ್ಬ ಪ್ರತಿಸ್ಪರ್ಧಿ ಆಗಿದ್ದೆ. ಆವಾಗ ನನಗೆ 6 ಓಟ್ ಬಿತ್ತು, ಆತನಿಗೆ 5 ಓಟ್ ಬಿತ್ತು. ಆವಾಗ ಸೂಪರ್ವೈಸರು ನಂದು ಒಂದು ವೋಟಿಂಗ್ ಪವರ್ ಐತೆ ಅಂತೇಳಿ ಹಾಕಿದ್ರು. ಸರಿ, ಅಲ್ಲಿಗೆ ಆದಾಗ ಈಕ್ವಲ್ ಆಯಿತು. ಈಕ್ವಲ್ ಆದಾಗ ಅವನು ಯಾವ ಅಯ್ಯಪ್ಪ ಅಧಿಕಾರಿ ಬೇರೆ ಏನಾದರೂ ನಮಗೆ ಇದನ್ನ ಮಾಹಿತಿ ಕೊಡ್ಬೋದಾಗಿತ್ತು, ಏನು ಕೊಡಲಿಲ್ಲ. ಅಧ್ಯಕ್ಷರಿಗೆ ಇನ್ನೊಂದು ವೋಟಿಂಗ್ ಪವರ್ ಐತೆ, ಯಾಕಂದ್ರೆ ನಾನು ವಿರುದ್ಧವಾಗಿ ಅದ ನಿಂತಿದ್ದರು ಅಧ್ಯಕ್ಷರೇನೆ, ಅಧ್ಯಕ್ಷರಿಗೆ ಇನ್ನೊಂದು ವೋಟಿಂಗ್ ಪವರ್ ಐತೆ, ಅವ್ರು ಇನ್ನೊಂದು ವೋಟ್ ಹಾಕ್ಬೋದು ಅಂತೇಳಿ ಹಾಕ್ಸ್ಬಿಟ್ಟು ನಮಗೆ ರಿಸರ್ವೇಷನ್ ಬುಕ್ ಬಂದು ಕೂತ್ಕೊಳ್ತಿದ್ದಂಗೆ ಮೊದಲೇ ಸೈನ್ ಹಾಕ್ಸ್ಕೊಂಬಿಟ್ಟು ನಾ ಹಿಂಗೆಲ್ಲ ಗೌಪ್ಯವಾಗಿ ಅವನು ಏನೋ ದುಡ್ಡು ಗಿಡ್ಡೆ ತಗೊಂಡು ಇದು ಮಾಡಿದ್ದಾನೋ ಏನೋ ಗೊತ್ತಿಲ್ಲ. ಒಂದು ಸೈಡ್ ಮಾಡೋಕ್ಕೆ ಆ ಯಪ್ಪ ಅಧಿಕಾರಿ ಸೂಪರ್ವೈಸರ್ ಈಗ ಮಾಡಿದ್ದಾನೆ. ದಯವಿಟ್ಟು ಇದು ಈ ಅನ್ಯಾಯ ನಿಲ್ಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಇವತ್ತಾದ ಮೀಟಿಂಗ ಇದನ್ನ ಮಾಡಿ ಮರ್ಜ್ ಮಾಡಿ ನಮಗೆ ಮುಂದೊಂದ್ಸರಿ ಮೀಟಿಂಗ್ ಕೊಟ್ಟು ನಮಗೆ ಮತ್ತೆ ಚುನಾವಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ, ನಮ್ಗೆ ಅನ್ಯಾಯ ಆಗಿದೆ ಅಂತ ನಾವು ನಮ್ಗೆ ಅನುಮಾನ ಮೂಡ್ತಾ ಇದೆ ಸ್ವಾಮಿ.
ಕೆಲವೊಂದ್ ಕಡೆ ಅನುಮಾನ ನಿಮ್ಗೆ ಮೂಡ್ತಾ ಇದೆಯಾ? ಯಾವ ತರ ಅನುಮಾನ?
ಡಬಲ್ ಓಟ್ ಆಗಿರೋದೇ
ಡಬ್ಬಲ್ ಅಧಿಕ ಅಧ್ಯಕ್ಷರಿಗೆ ಒಬ್ಬ ಅವನು ಒಬ್ಬ ಅಭ್ಯರ್ಥಿಯಾಗಿ ಒಂದು ಓಟ್ ಹಾಕಿದ್ದಾದ್ಮೇಲೆ ಇನ್ನೂ ಒಂದು ಓಟ್ ಹಾಕ ಪವರ್ ಕೊಟ್ಟರು ಅವ್ರಿಗೆ.
ಅವ್ರಿಗೆ ಕೊಟ್ಟಿದ್ದು ಅದು
ಅದು ನಮ್ಗೆ ಅನುಮಾನ ಮೂಡಿಸ್ತದೆ ಸ್ವಾಮಿ.
ಎಲ್ಲ ಏಕಪಕ್ಷ ಏನನ್ನ ಮಾಡಿದಾರಂತ ಅಲ್ಲಿ.
ಹೌದು, ಇದು ಏಕಪಕ್ಷೀಯಾಗಿ ಅವರು ಮಾಡಿರೋದು ಅಂತ ಹೇಳಿ ನಮ್ಗೆ ಅನುಮಾನ ಇದೆ.
ಗ್ರಾಮ ಇದು ಜೋಗಿಹಳ್ಳಿ ಹಾಲು ಒಕ್ಕೂಟದ ಸಂಘ. ಇಲ್ಲಿ ನಡೀತಿದ್ದ ಎಲೆಕ್ಷನ್ನಲ್ಲಿ ಡೈರೆಕ್ಟರ್ಗಳು ದಾರಿ ತಪ್ಪಿಸ್ಬಿಟ್ಟು ಇಲ್ಲಿ ಮಾಹಿತಿ ಕೊರತೆ ಆಗಿದೆ. ಇಲ್ಲಿ ಮಾಹಿತಿ ಸರಿಯಾಗಿ ಕೊಡದೆ ದಾರಿ ತಪ್ಪಿಸಿ ಸರ್ಕಾರದ ಪರ ಅನ್ನೋ ಥರ ನಡ್ಕೊಂಡಿದ್ದಾರೆ ಇಲ್ಲಿ. ಆದ್ರಿಂದ ಇದು ಸರಿ ಇಲ್ಲ ಅಂತ ನಾವು ಮೇಲಧಿಕಾರಿಗಳು ಬಂದು ಇದನ್ನ ಯಾವ ಥರ ಪರಿಶೀಲನೆ ಮಾಡ್ತಾರೆ ಅನ್ನೋದಕ್ಕೆ ಕಾದ್ ನೋಡ್ಬೇಕು.
ಅಧಿಕಾರಿ ಯಾರು ಬಂದಿದ್ರು ಸರ್?
ಇಲ್ಲಿ ಸೂಪರ್ವೈಸರ್ ಬಂದಿದ್ರು,
ಯಾರು ಬಂದಿದ್ರು? ಅವ್ರ ಹೆಸರು ಯಾರು ಬಂದಿದ್ದಾರೆ?
ಗಿರೀಶ್ ಅಂತ.
ನಿಮ್ಗೇನ್ ಗೊತ್ತಾಗ್ಲಿಲ್ವಾ ಅದು ಅವ್ರ ಮಾತಾಡೋ ಅಥವಾ ಅವ್ರದ್ದು
ಅವ್ರ ಮಾಹಿತಿನೇ ಕೊಡ್ಲಿಲ್ವ? ಅವ್ರು ಯಾವ ತರ ಹೇಳಿರೋ ಅಂದ್ರೆ ಸರ್ಕಾರದ ಏನ್ ಗೈಡ್ಲೈನ್ಸ್ ಐತೋ ಅದರಂತೆ ಮಾಡ್ತಾ ಇದ್ದೀನಿ ಅಂದ್ರು ಅವರು. ಹಂಗೂ ನಾನು ಪ್ರಶ್ನೆ ಮಾಡಿದೆ, ಲಾಟ್ರಿ ಮಾಡ್ಬೋದಾಯ್ತಲ್ಲ ಅಂತ. ಅವ್ರು ಹೇಳ್ತಾರೆ ಫಸ್ಟ್ ನೀವು ಪ್ರಶ್ನೆ ಮಾಡ್ಬೋದಾಯ್ತು, ಈಗೆಲ್ಲ ವೋಟಿಂಗ್ ಆಗೋಗಿದೆ ಅಂತ ಹೇಳ್ತಾವ್ರು.
ಮಾಡೋಂಥದ್ದೇನು ಅಷ್ಟೊಂದು ಆತುರ ಏನಂತ?
ಅವ್ರು ಆತಾತ್ರವಾಗಿ ರೆಗ್ಯುಲೇಷನ್ಗೆಲ್ಲ ಫಸ್ಟ್ ಸೈನ್ ಹಾಕ್ರಿ ಅಂತಾನೆ ಫೋರ್ಸ್ ಮಾಡಿರು. ಫೋರ್ಸ್ ಮಾಡಿ ಸೈನ್ ಎಲ್ಲ ಹಾಕಿಸ್ಕೊಂಡ್ಮೇಲೆ ಅವ್ರ ಪ್ರತಿಕ್ರಿಯೆ ಸ್ಟಾರ್ಟ್ ಮಾಡಿದ್ದವರು.
ನಮ್ಮ ಹೆಸರು ದೇವರಾಜು ಅಂತ ಹೇಳಿ, ಇದೇ ಜೋಗಿಹಳ್ಳಿ ಗ್ರಾಮ, ಸಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಜೋಗಿಹಳ್ಳಿ ಗ್ರಾಮದ ಹಾಲು ಒಕ್ಕೂಟದ ಸಂಘದಿಂದ ಇವತ್ತು ತಾಲೂಕ್ ಲೆವೆಲ್ಗೆ ಒಬ್ಬರ ಡೆಲಿಗೇಟ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಯ್ತು ನಮ್ಮ ಸಂಘದಿಂದ. ಸೊ ಆಯ್ಕೆ ಮಾಡಬೇಕಾದ್ರೆ ಸರಿಯಾದ ಮಾಹಿತಿನ ಬಂದಿದ್ದಂಥ ಅಧಿಕಾರಿಗಳು ಗಿರೀಶ್ ಅಂತ ಹೇಳಿ ಅವ್ರು 2-3 ಸರಿ 2-3 ಥರ ಮಾಹಿತಿ ಹೇಳಿ ಎಲ್ಲ ನಿರ್ದೇಶಕರು ಇವತ್ತು ಸೇರಿ ಎಲ್ಲ ಚರ್ಚೆ ಮಾಡಿ ಒಬ್ರನ್ನ ಆಯ್ಕೆ ಮಾಡ್ಬೇಕಾಯ್ತು. ಆ ಸಂದರ್ಭದಲ್ಲಿ ಒಬ್ರಿಗೆ 5 ಒಬ್ರಿಗೆ 6 ಬಂದಾಗ ಅವ್ರು ಬಂದಿರತಕ್ಕಂಥ ಅಧಿಕಾರಿಗಳು ಸರಿಯಾದ ರೀತಿ ಯಾರಿಗೆ ಮಾಡಬೇಕು ಓಟು ಅಂತ ಹೇಳಿ ಸರಿಯಾಗಿ ಮಾಡಿಲ್ಲ. ಹಂಗಾಗಿ ಈಕ್ವಲ್ ಶೇರ್ ಆಯಿತು. ಮತ್ತೆ ಅಧ್ಯಕ್ಷರಿಗೆ ತಿರ್ಗಾ ಪವರ್ ಕೊಟ್ಟರು ಓಟ್ ಹಾಕೋಕ್ಕೆ. ಸೊ ಹಿಂಗಾಗಿ ಎಲ್ಲ ಒಂದು ಕಡೆಗೆ ಅನ್ಯಾಯ ಆಗೈತೆ ಅಂತ.
ಅವರು ಆಲ್ರೆಡಿ ವೋಟ್ ಹಾಕಿದ್ರ?
ಅವರು ಆಲ್ರೆಡಿ ಓಟ್ ಹಾಕಿದ್ರು.
ಹಾ,
ಓಟ್ ಹಾಕಿನೂ ಸಹ ತಿರ್ಗಾ ಮತ್ತೆ ಎರಡನೇ ಸರಿ ವೋಟಿಂಗ್ ಪವರ್ ಕೊಟ್ಟರು. ಸೊ ಹಿಂಗಾಗಿ ಎಲ್ಲ ಒಂದು ಕಡೆಗೆ ಅನ್ಯಾಯ ಆಗೈತೆ ಈ ನಮ್ಮ ಜೋಗಿಹಳ್ಳಿ ಸಂಘದಿದ್ದ ಅಂತ ನಾವಾದರೂ ಭಾವಿಸ್ತೀವಿ. ಆದ್ರಿಂದ ಇದನ್ನು ಸರಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ ಅಷ್ಟೇ.
ಈಗ ಏನ್ ಮಾಡ್ಬೇಕು?
ಅದೇ ಪುನರ್ ಪರಿಶೀಲಿಸಿ ಇದನ್ನ ಹಸಿಂದು ಮಾಡಿ ಮತ್ತೆ ಇಲ್ಲಿ ಹೊಸದಾಗಿ ಆಯ್ಕೆ ಮಾಡೋ ರೀತಿ ಮಾಡಬೇಕು ಅಂತೇಳಿ ಕೇಳ್ಕೊಂತೀವಿ.
24ರಂದು ಮಾಡಿರುವ ಜೋಗಿಹಳ್ಳಿ ಹಾಲು ಉತ್ಪಾದಕರ ಸಂಘದ ಮತ ಚುನಾವಣೆಯಲ್ಲಿ ಪ್ರಯುಕ್ತ ಬಂದಂತಹ ನಮ್ಮ ಗಿರೀಶ್ ಅವರು ಸೂಪರ್ವೈಸರು ಯಾವುದೋ ಕಾರಣದ ಕೈಗಳಿಗೆ ಅವರು ಒಳಗಾಗಿ.
ಒಂದು ಸೈಡು ಮತಯಾಚನೆ ಮಾಡಿ ಹೋಗಿದ್ದಾರೆ. ಅಧ್ಯಕ್ಷರಿಗೆ ಎರಡು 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 ಮತದ ಒಂದು ಅವಕಾಶ ನೀಡಿ ಒಂದು ಸೈಡಿಗೆ ಅನ್ಯಾಯ ಆಗಿದೆ. ಇದನ್ನು ಸಹಕಾರ ಸಂಘದಲ್ಲಿ ಏನಪ್ಪ ಅನ್ಯಾಯ ಆಗಿದೆ. ಅದರಿಂದ ಅವ್ರನ್ನ ವಜಾಗೊಳಿಸ್ಬೇಕು. ಸೂಪರ್ವೈಸರ್ ಅವರ ಸ್ಥಾನದಿಂದ ವಜಾಗೊಳಿಸಿ ಮರುಚುನಾವಣೆ ಮಾಡಿ ಬೇರೆಯವ್ರಿಗೆ ಒಂದು ಬೇರೆ ಅವಕಾಶ ಕೊಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಅಲ್ಲ, ನೀವೆಲ್ಲ ಅಲ್ಲೇ ಪ್ರಶ್ನೆ ಮಾಡೋಯ್ತಲ್ಲ, ಅವ್ರು ಯಾಕೆ ಎರಡೆರಡು ಹಾಕ್ಸ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಹೇಳಿದ್ದಾರೆ ಯಾರು ನಾವು ಸರ್ಕಾರದ ಸೂಚನೆ ಇದೆ ಅಂತ ಹೇಳಿದ್ದಾರೆ. ನಾವು ಕಂಡ ಮಟ್ಟಿಗೆ ಯಾವುದೋ ಸೂಚನೆ ಇಲ್ಲ. ಅವ್ರು ಯಾವುದೇ ಇದ್ರು ನಮ್ಗೆ ತಂದು ಕೊಡಲಿ, ಬೇಕಾದ್ರೆ ನಾವು ಅದಕ್ಕೆ ಒಪ್ಕೊಂತೀವಿ. ಸುಮ್ಮನೆ ಅವರು ಜನಗಳ ಕಣ್ಣಿಗೆ ಮಣ್ಣು ಹಚ್ಚಿ ಈ ಚುನಾವಣೆ ಮಾಡೋಗಿದ್ದಾರೆ. ಅದರಿಂದ ಇದನ್ನು ವಜಾಗೊಳಿಸಿ, ಇವತ್ತು ಮಾಡಿರೋದೊಂದು ಮೀಟಿಂಗನ್ನು ವಜಾಗೊಳಿಸಿ, ಅವ್ರು ಕೊಟ್ಟಿರೋಂಥ ಯಾವುದು ವೋಟಿಂಗ್ ಪವರ್ನ ವಜಾಗೊಳಿಸಿ ಮರುಚುನಾವಣೆ ಮಾಡಿ, ಅದರಲ್ಲಿ ಏನಾಗುತ್ತೋ ನಾವು ಮುಂದೆ ನಾವು ನೋಡ್ಕೊಂಡು ಬೇಕಾದ್ರೆ.
ಅಲ್ಲ, ಇಲ್ಲ, ನೀವು ಎಲ್ಲ ಮೀಟಿಂಗ್ ಆಗೋವರೆಗೂ, ಸಭಾ ನಡಿಕೆ ಬರೆಯೋವರೆಗೂ ನೀವು ಸೈನ್ ಹೆಂಗ್ ಹಾಕೋರು ಎಲ್ಲ ನೀವು?
ಸೈನ್ ಮೊದಲೇ ಹಾಕಿಸ್ಕೊಂಡಿದ್ದಾರೆ ಸರ್.
ಫೋರ್ಸ್ ಮಾಡಕ್ಕೆ
ಈಗ ಮೊದಲೇ ಈಗ ಯೂಶಲಿ ಎಲ್ಲ ಹಾಕಿಸ್ಕೊಂಡಿದ್ರು, ಹಾಕೊಂಡಿದ್ದಾರೆ, ಅದನ್ನೇ ಮುಂದುವರಿಸ್ತಾರೆ.
ಎಲ್ಲ ಬಂದಿದ್ದಲ್ಲ.
ಅದರಿಂದ ನಾವೀಗ ಕಾರ್ಯದರ್ಶಿಗೂ ಒಂದು ಅರ್ಜಿ ಕೊಡ್ತೀವಿ ನಾವು, ಯಾವುದೇ ಕಾರಣಕ್ಕೂ ನೀವು ಇವತ್ತು ಮಾಡಿರೋದ ಅದನ್ನ ಮುಂದುವರಿಸ್ಬೇಡ್ರಿ ಅಂತೇಳಿ. ಅದರಿಂದ ನಾವು DC ಅವ್ರಿಗೂ ಬೇಕಾದ್ರೆ ನಾಳೆ ಕೊಡ್ತೀವಿ ಹೋಗಿ. DC ಅವ್ರಿಗೂ ಕೊಟ್ಟು ಅದನ್ನು ನಿಲ್ಲಿಸಿ ಮರು ಚುನಾವಣೆ ಮಾಡಿಸ್ಬೇಕು, ಇಲ್ಲ ಮರು ಮೀಟಿಂಗ್ ಮಾಡಿಸ್ಬೇಕು. ಮಾಡಿಸಿ ಬೇಕಾದ್ರೆ ಮುಂದೆ ಏನಾಗುತ್ತೋ ಅದನ್ನು ನಾವು ಇದು ಮಾಡೋಣ.
ಹೇಳಿದ್ರು.